Audio Jungle.
ನನ್ನ ಹೆಸರು ಕೆ ಜಿ ಶ್ರೀನಿವಾಸ್ ಅಂತ, ಅಖಿಲ ಕರ್ನಾಟಕ ಬೋವಿ ಸಂಘದ ಅಧ್ಯಕ್ಷನೂ ಆಗಿದ್ದೀನಿ. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯನೂ ಆಗಿದ್ದೀನಿ. ಬೆಂಗಳೂರು ಪ್ರೆಸ್ ಕ್ಲಬ್ ಮೆಂಬರ್ ಕೂಡ ಆಗಿದ್ದೀನಿ. ನನಗೆ ನಿಮ್ಮೆಲ್ಲರ ಈ ಇನ್ನು ಮೇಲೆ ನಾನು ಅಟ್ಲೀಸ್ಟ್ ಕನಿಷ್ಠ ತಿಂಗಳಿಗೆ ಎರಡು ಪ್ರೆಸ್ ಮೀಟ್ ಮಾಡ್ತೀನಿ. ನಿಮ್ಮೆಲ್ಲ ನಿಮ್ಮೆಲ್ಲರ ಸಹಕಾರ ಕೂಡ ನಮಗೆ ಬೇಕಾಗಿರುತ್ತೆ. ಈಗ ನನ್ನ ಮೊದಲ ಹೋರಾಟ, ನನ್ನ ಮೊದಲ ಒಂದು ಪತ್ರಿಕಾ ಇದು ನಡೆಸ್ತಾ ಇರೋ ಕಾರಣ ಏನು ಅಂದರೆ, ಒಂದನೇ ತಾರೀಕು ಮೇ ಒಂದು ಕಾರ್ಮಿಕ ದಿನಾಚರಣೆ ದಿನದಂದು ಮಾನ್ಯ ಮುಖ್ಯಮಂತ್ರಿಗಳು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಹದಿನಾಲ್ಕು ಸಾವಿರ ಚಿಲ್ಲರೆ ಪೌರ ಕಾರ್ಮಿಕರನ್ನು ಕಾಯಂ ಮಾಡ್ತಾ ಇರೋದು ಅಧಿಕೃತ ಆದೇಶ ಪತ್ರಗಳನ್ನು ನೀಡ್ತಾ ಇದ್ದಾರೆ. ಇದರಲ್ಲಿ ಹೊರ ರಾಜ್ಯಗಳಿಂದ ಬಂದ ಸಿಂಧುತ್ವ ಇಲ್ಲದ ಆರು ಸಾವಿರದ ಆರುನೂರು ಜನ ನಕಲಿ ಪೌರಕಾರ್ಮಿಕರನ್ನು ಸೇರಿಸಿ ಕಾಯಂ ಆದೇಶ ಪತ್ರ ನೀಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ಎರಡು ಸಾವಿರದ ಎಂಟುನೂರು ಜನ ಬಿಲೋ ಒನ್ ಇಯರ್ ಅನ್ನೋರ್ನ ಕೆಲವು ಪ್ರಭಾವಗಳಿಂದ ಅದನ್ನು ತಡೆ ಹಿಡಿದಿದ್ದಾರೆ. ಮತ್ತು ಏನು ಕಾಯಿಲೆಯಿಂದಲೋ ಅನಧಿಕೃತವಾಗಿ ಅವರ ಕಷ್ಟ ಕಾಲದಿಂದಲೋ ಅನಧಿಕೃತವಾಗಿ ಗೈರು ಹಾಜರಾಗಿರುವವರನ್ನು ಕಾಯಂ ಮಾಡದೆ ಕೈ ಬಿಟ್ಟಿರ್ತಾರೆ. ಇವರು ಮಾಡೋದಾದರೆ ಈ ಏನು ಬಾಕಿ ಉಳಿದಿದೆ ಎರಡು ಸಾವಿರದ ಎಂಟುನೂರು ಜನ ಬಿಲೋ ಒನ್ ಇಯರ್ ಒಂದು ವರ್ಷದ ಕೆಳಗೆ ಕೆಲಸ ಮಾಡ್ತಾ ಇರೋರನ್ನ ಮಾಡ್ತಾ ಇದ್ದಾರೆ, ಸಂಬಳ ತೆಗಿತಾ ಇದ್ದಾರೆ. ಮತ್ತು ಗೈರು ಹಾಜರ ಆಗಿರೋರ್ನೂ ಜೊತೆಗೆ ಸೇರಿಸ್ಕೊಂಡು ಎಲ್ಲರನ್ನೂ ಒಟ್ಟಾಗಿ ಒಂದೇ ಸಾರಿ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ಅನುವು ಮಾಡಿಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದವರೆಗೂ ಸ್ವಲ್ಪ ಕಾರ್ಯ ನೀಡೋದನ್ನು ತಡೆದು ಒಟ್ಟಾಗಿ ಏನು ಅನಧಿಕೃತ ಗೈರು ಹಾಜರಿ ಮತ್ತು ಬಿಲೋ ಒನ್ ಇಯರ್ ಕೆಲಸ ಮಾಡ್ತಾ ಇರೋರನ್ನ ಒಟ್ಟಾಗಿ ಸೇರಿಸಿ ಕಾಯಂ ಮಾಡ್ಬೇಕಂತೇಳಿ ಕಳಕಳಿಯವಾಗಿ ಮನವಿ ಮಾಡ್ಕೊಳ್ತೀನಿ.